ನಮಸ್ಕಾರ ವೀಕ್ಷಕರೇ, ಪ್ರಧಾನಿ ಮೋದಿ ದಕ್ಷಿಣ ರಾಜ್ಯಗಳ ಪ್ರವಾಸದಲ್ಲಿ ಕೇರಳ ಅಪ್ಡೇಟ್ಸ್ ಅನ್ನ ಹಿಂದಿನ ಎಪಿಸೋಡ್ ನಲ್ಲಿ ತಿಳಿಸಿದ್ವಿ. ಕೇರಳದ ನಂತರ ಪ್ರಧಾನಿ ಮೋದಿ ತಮಿಳುನಾಡಿಗೆ ವಿಸಿಟ್ ಕೊಟ್ಟರು. ಇದು ಚುನಾವಣಾ ಹಿನ್ನೆಲೆ ವಿಸಿಟ್ ಆಗಿದ್ರಿಂದ ಮೋದಿ ಮಾತುಗಳ ಬಗ್ಗೆ ಎಲ್ಲರೂ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಈ ಬಾರಿ ಡಿಎಂಕೆ ವಿರುದ್ಧ ಎನ್ಡಿಎ ಹೋರಾಟ ಯಾವ ರೀತಿಯಲ್ಲಿ ಇರಲಿದೆ ಅನ್ನೋದಕ್ಕೆ ಮೋದಿ ಮಾತುಗಳು ಸಾಕ್ಷಿ ಆಗ್ತಾ ಹೋದ್ವು. ಇದರ ಜೊತೆಗೆ ಗಮನ ಸೆಳೆದಿದ್ದು ವೇದಿಕೆ. ಎನ್ಡಿಎ ಬಳಗದಲ್ಲಿ ಇರೋ ನಾಯಕ ಬಲ ನೋಡ್ತಾ ಇದ್ರೆ ಈ ಬಾರಿ ಡಿಎಂಕೆ ಸೋಲುವ ಸಾಧ್ಯತೆ ಜಾಸ್ತಿ ಇದೆ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಆದ್ರೆ ಚುನಾವಣೆಗೆ ಇನ್ನೂ ತಿಂಗಳುಗಳು ಬಾಕಿ ಇದ್ದು ಈ ಗ್ಯಾಪ್ನಲ್ಲಿ ಏನೆಲ್ಲ ಆಗ್ಬೋದು ಅನ್ನೋ ನಿರೀಕ್ಷೆಗಳು ಕೂಡ ಹೆಚ್ಚಾಗಿದೆ. ಮತ್ತೊಂದೆಡೆ ಪಳನಿಸ್ವಾಮಿ ಭಾಷಣದ ಹೊತ್ತಲ್ಲಿ ಒಂದು ಕ್ಷಣ ತಮಿಳುನಾಡಿನ ಭವಿಷ್ಯದ ದರ್ಶನ ಆಯಿತು. ಮೋದಿ ವಿಸಿಟ್ ಸಂಬಂಧ ಡಿಎಂಕೆ ಕಡೆಯಿಂದ ಕೌಂಟರ್ ಕೂಡ ಬಂದಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಈ ವರ್ಷ ಕೇರಳ ಹಾಗೂ ತಮಿಳುನಾಡು ಎಲೆಕ್ಷನ್ ಇರೋ ಹಿನ್ನೆಲೆ ಪ್ರಧಾನಿ ಮೋದಿ ಹಲವು ಸಲ ವಿಸಿಟ್ ಕೊಡ್ತಾರೆ ಅನ್ನೋದು ಕನ್ಫರ್ಮ್. ಆದ್ರೆ ಈ ಮೊದಲ ವಿಸಿಟ್ ಬಹಳ ಪ್ರಾಮುಖ್ಯತೆ ಹೊಂದಿತ್ತು. ಕಾರಣ ಏನಂದ್ರೆ ಬಲ ಪ್ರದರ್ಶನದ ಜೊತೆಗೆ ಎದುರಾಳಿಗಳನ್ನ ಯಾವ ವಿಚಾರ ಇಟ್ಕೊಂಡು ಅಟ್ಯಾಕ್ ಮಾಡ್ತೀವಿ ಅನ್ನೋದನ್ನ ಕಾರ್ಯಕರ್ತರಿಗೆ ಹಾಗೂ ಜನರಿಗೆ ಅರ್ಥ ಮಾಡಿಸೋ ಕೆಲಸ ಆಗೋದಿತ್ತು. ಆ ಕೆಲಸ ಚಂಗಲ್ಪಟ್ಟು ಜಿಲ್ಲೆಯ ಮಧುರಾಂತಕಂನಲ್ಲಿ ಅಚ್ಚುಕಟ್ಟಾಗಿ ಆದಂತೆ ಕಾಣಿಸ್ತಾ ಇದೆ. ಇದರಲ್ಲಿ ಗಮನಕ್ಕೆ ಬಂದ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಬಿಜೆಪಿ ಹೈಕಮಾಂಡ್ ಟಾರ್ಗೆಟ್ ಕೇವಲ ಡಿಎಂಕೆ ಮಾತ್ರ ಅನ್ನೋದು. ಕರುಣಾನಿಧಿ ಫ್ಯಾಮಿಲಿ ಪಾರ್ಟಿಗೆ ಮೋದಿ ಹಲವು ರೀತಿಯಲ್ಲಿ ತಿರುಗೇಟು ಕೊಡ್ತಾ ಹೋದ್ರು. ಈ ಮೂಲಕ ಎದುರಾಳಿ ಸ್ಥಾನದಲ್ಲಿ ನಿಂತಿರೋ ಉಳಿದ ಪಕ್ಷಗಳು ನಮಗೆ ಗೊತ್ತೂ ಇಲ್ಲ, ನಾವು ನಿಮ್ಮನ್ನ ಗಂಭೀರವಾಗಿ ಪರಿಗಣಿಸಿಯೂ ಇಲ್ಲ ಅನ್ನೋದನ್ನ ಪರೋಕ್ಷವಾಗಿ ಹೇಳಿದ್ರು. ಡಿಎಂಕೆ ಪಕ್ಷ ಅನ್ನೋದು ಒಂದು ಕುಟುಂಬದ ಪಕ್ಷ ಅನ್ನೋದನ್ನ ಹೈಲೈಟ್ ಮಾಡೋ ಮೋದಿ ಅವರು ನಡೆದು ಬಂದ ಹಾದಿ ತಮಿಳುನಾಡಿಗೆ ಹೇಗೆ ಮಾರ್ಕವಾಯಿತು ಅನ್ನೋದನ್ನ ವಿವರಿಸ್ತಾ ಹೋಗ್ತಾರೆ. ಅದಕ್ಕಾಗಿ ನಾಲ್ಕು ಪ್ರಮುಖ ಹಾಗೂ ಗಂಭೀರ ಪದಗಳನ್ನ ಬಳಸ್ತಾರೆ. ಅದು dynasty route, corruption route, abuse women route, abuse our culture route. ಸಾರ್ವಜನಿಕ ವಲಯದಲ್ಲಿ ಕುಟುಂಬ ಪರಂಪರೆಗೆ ಡಿಎಂಕೆಗಿಂತ ಬೆಟರ್ ಎಕ್ಸಾಂಪಲ್ ಯಾವುದೂ ಇಲ್ಲ ಅನ್ನೋದು ಜನರಿಗೆ ಗೊತ್ತಾಗಿದೆ. ಸದ್ಯ ಸಿಎಂ ಸ್ಥಾನದಲ್ಲಿರೋ ಸ್ಟಾಲಿನ್ ಈ ಎಲೆಕ್ಷನ್ ಗೆದ್ದ ಬಳಿಕ ಪುತ್ರ ಉದಯನಿಧಿಯನ್ನ ಸಿಎಂ ಮಾಡೋದಕ್ಕೆ ಎಲ್ಲಾ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಇನ್ನು ಕುಟುಂಬದ ಪ್ರಮುಖರೆಲ್ಲ ಸರ್ಕಾರದ ಬೇರೆ ಬೇರೆ ಪ್ರಮುಖ ಹುದ್ದೆಗಳಲ್ಲಿದ್ದಾರೆ ಹಾಗೂ ಎಂಪಿಗಳಾಗಿದ್ದಾರೆ. ಇದನ್ನ ಮತ್ತೊಮ್ಮೆ ಜನರಿಗೆ ನೆನಪಿಸಿದ್ರು. ಇನ್ನು ಮಹಿಳೆಯರ ಮೇಲಿನ ದೌರ್ಜನ್ಯಗಳು, ಡಿಎಂಕೆಯ ಈ ಅವಧಿಯನ್ನ ತೆಗೆದುಕೊಂಡ್ರೂ ಸಾಕಷ್ಟು ದೌರ್ಜನ್ಯ ಪ್ರಕರಣಗಳಿಗೆ ತಮಿಳುನಾಡು ಸಾಕ್ಷಿಯಾಗಿದೆ. ಅದರಲ್ಲೂ ಅಣ್ಣಾ ಯೂನಿವರ್ಸಿಟಿ ಒಳಗೆ ವಿದ್ಯಾರ್ಥಿನಿ ಮೇಲೆ ದೌರ್ಜನ್ಯ ಹಾಗೂ ಆರೋಪಿ ಡಿಎಂಕೆ ಕಾರ್ಯಕರ್ತ ಹಾಗೂ ನಾಯಕ ಅನ್ನೋದು ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಅನ್ನ ತಂದಿತ್ತು. ಆದ್ರೆ ಅದಾಗಿ ಒಂದು ವರ್ಷ ಕಳೆದಿರೋದ್ರಿಂದ ಜನರು ಮರೆತಿದ್ರೇನೋ, ಆದ್ರೆ ಮೋದಿ ಮಹಿಳೆಯರ ಸುರಕ್ಷತೆ ಇಲ್ಲ ಅನ್ನೋ ಮೂಲಕ ಅದನ್ನ ನೆನಪು ಮಾಡಿಕೊಳ್ಳೋ ಕೆಲಸ ಮಾಡಿದ್ರು. ಇನ್ನು ಕರಪ್ಷನ್ ಅರ್ಥಾತ್ ಭ್ರಷ್ಟಾಚಾರ. ಡಿಎಂಕೆ ಹಗರಣಗಳ ಬಗ್ಗೆ ಅಣ್ಣಾಮಲೈ ರಾಜ್ಯಾಧ್ಯಕ್ಷ ಆಗಿದ್ದಾಗ ಒಂದಾದ ನಂತರ ಒಂದು ಫೈಲ್ಗಳನ್ನ ಬಿಡುಗಡೆ ಮಾಡುವ ಮೂಲಕ ಜನರನ್ನ ಎಚ್ಚರಿಸಿದ್ರು. ಸರ್ಕಾರ ಅಸ್ತಿತ್ವದಲ್ಲಿ ಇರುವಾಗಲೇ ಹಲವು ಸಚಿವರು, ಶಾಸಕರು ಜೈಲು ಪಾಲಾಗಿರೋದು ಕೂಡ ಡಿಎಂಕೆ ಮೇಲಿನ ಭ್ರಷ್ಟಾಚಾರ ಆರೋಪಕ್ಕೆ ಹಿಡಿದ ಕೈಗನ್ನಡಿಯಂತಿತ್ತು.
ಇನ್ನು ನಮ್ಮ ಸಂಸ್ಕೃತಿ ಮೇಲೆ ಡಿಎಂಕೆ ದಾಳಿ ಮಾಡ್ತಾ ಇದೆ ಅನ್ನೋದನ್ನ ಕೂಡ ಮೋದಿ ಹೇಳಿದ್ರು. ಇದರ ಬಗ್ಗೆ ಹೆಚ್ಚು ವಿವರಿಸೋ ಅಗತ್ಯತೆ ಇಲ್ಲ ಅನ್ನೋದು ಕೂಡ ಜನರಿಗೆ ಗೊತ್ತಿದೆ. ಸರ್ಕಾರ ತಮಿಳುನಾಡಿನ ಪ್ರಮುಖ ದೇವಾಲಯಗಳನ್ನ ಟಾರ್ಗೆಟ್ ಮಾಡಿ ಲೂಟಿ ಮಾಡ್ತಾ ಇರೋದು ಕೂಡ ಜನರಿಗೆ ಗೊತ್ತಿದೆ. ಹಿಂದೂಗಳಿಗೆ ಕಾರ್ತಿಕ ದೀಪ ಹಚ್ಚೋದಕ್ಕೆ ಸ್ಟಾಲಿನ್ ಸರ್ಕಾರ ಅಡ್ಡಗಾಲು ಹಾಕಿದ್ದು ಕೂಡ ಜನರು ನೋಡಿದ್ದಾರೆ. ಅವರ ಪುತ್ರ ಉದಯನಿಧಿ ಸನಾತನ ಧರ್ಮವನ್ನ ನಾಶ ಮಾಡೋ ಗುರಿಯನ್ನ ಇಟ್ಕೊಂಡಿರೋದು ಕೂಡ ಜನರಿಗೆ ಅರ್ಥವಾಗಿದೆ. ಅದನ್ನೆಲ್ಲ ಮೋದಿ ಒಂದೇ ವಾಕ್ಯದಲ್ಲಿ ನೆನಪಿಸೋ ಕೆಲಸ ಮಾಡಿದ್ರು. ಅಂದಹಾಗೆ ತಮಿಳುನಾಡಿನಲ್ಲಿ ಅಧಿಕಾರಕ್ಕೆ ಬಂದವರು ಎಷ್ಟು ಜನರ ಉದ್ಧಾರ ಮಾಡಿದ್ದಾರೆ, ಏನೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋದು ಕೂಡ ಅಲ್ಲಿನ ಜನರಿಗೆ ಗೊತ್ತಿದೆ. ಡಿಎಂಕೆಗೆ ತಮಿಳುನಾಡಿನ ಜನರು ಎರಡು ಬಾರಿ ಬಹುಮತ ನೀಡಿ ಸರ್ಕಾರ ಮಾಡೋದಕ್ಕೆ ಅವಕಾಶ ಕೊಟ್ಟರು. ಆದ್ರೆ ಡಿಎಂಕೆ ಬಾಕಿ ಎಲ್ಲಾ ಕೆಲಸಗಳನ್ನ ಮಾಡಿ ಸುದ್ದಿ ಆಯ್ತು, ಆದ್ರೆ ಅಭಿವೃದ್ಧಿಯಲ್ಲಿ ಮಾತ್ರ ಝೀರೋ ಆಗಿ ಉಳಿದುಕೊಳ್ತು. ಡಿಎಂಕೆ ಸರ್ಕಾರವನ್ನ ನಾನು ಸಿಎಂಸಿ ಸರ್ಕಾರ ಅಂತ ಕರೆಯೋದಕ್ಕೆ ಇಷ್ಟಪಡ್ತೀನಿ. ಸಿಎಂಸಿ ಅಂದ್ರೆ ಕರಪ್ಷನ್, ಮಾಫಿಯಾ ಹಾಗೆ ಕ್ರೈಮ್ ಅಂತ. ಇದನ್ನ ನೋಡಿ ನೋಡಿ ಜನರು ರೋಸಿ ಹೋಗಿದ್ದಾರೆ. ಈ ಬಾರಿ ಡಿಎಂಕೆ ಹಾಗೂ ಸಿಎಂಸಿ ಎರಡನ್ನೂ ಕಿತ್ತೊಗೆದು ಬಿಜೆಪಿ ಅರ್ಥಾತ್ ಎನ್ಡಿಎಯ ಡಬಲ್ ಇಂಜಿನ್ ಸರ್ಕಾರ ಅಸ್ತಿತ್ವಕ್ಕೆ ಬರಲಿದೆ ಅಂತ ತಿಳಿಸಿದ್ರು. ಇನ್ನು ಡಿಎಂಕೆಗೆ ಡ್ಯಾಮೇಜ್ ತರಿಸೋ ಇನ್ನೊಂದು ಪ್ರಮುಖ ವಿಚಾರವನ್ನು ಕೂಡ ಮೋದಿ ಹೇಳಿದ್ರು. ಅದು ಡ್ರಗ್ಸ್ ಹಾಗೂ ಆಲ್ಕೋಹಾಲ್ ಮಾಫಿಯಾ. ಡಿಎಂಕೆ ಸರ್ಕಾರದ ಅಡಿಯಲ್ಲಿ ಡ್ರಗ್ಸ್ ದಂಧೆ ಎಗ್ಗಿಲ್ಲದೆ ಸಾಗ್ತಾ ಇದೆ ಹಾಗೂ ಯುವ ಸಮೂಹ ಮದ್ಯ ವ್ಯಸನಿಗಳಾಗ್ತಾ ಇರೋದಕ್ಕೆ ಜನರಿಂದ ಅಸಮಾಧಾನ ಇದೆ. ಮಹಿಳೆಯರನ್ನ ಉದ್ದೇಶಿಸಿ ಎಚ್ಚರಿಸುವ ಮೋದಿ, ಇವತ್ತು ನಿಮ್ಮ ಮನೆ ಮಕ್ಕಳು ಈ ಡ್ರಗ್ಸ್ ನಿಂದಾಗಿ ಜೀವನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಇಡೀ ಯುವ ಸಮೂಹವೇ ಹಾಳಾಗಿ ಹೋಗ್ತಾ ಇದೆ. ಈ ಡ್ರಗ್ಸ್ ದಂಧೆಗೆ ಕಡಿವಾಣ ಬೀಳ್ಬೇಕು ಅಂದ್ರೆ ಡಿಎಂಕೆ ಸರ್ಕಾರವನ್ನ ಕಿತ್ತೊಗೆಯಲೇಬೇಕು. ನಾನು ಇಷ್ಟು ಜನರ ಮುಂದೆ ನಿಂತು ಭರವಸೆ ಕೊಡ್ತೀನಿ, ಬಿಜೆಪಿ ಹಾಗೂ ಎನ್ಡಿಎ ಸರ್ಕಾರಕ್ಕೆ ಅವಕಾಶ ಕೊಡಿ, ಖಂಡಿತ ತಮಿಳುನಾಡನ್ನ ಡ್ರಗ್ಸ್ ಮುಕ್ತ ಮಾಡ್ತೀವಿ. ಇದು ಅಗತ್ಯವಾಗಿ ಆಗಬೇಕಿದೆ. ಈ ಬದಲಾವಣೆ ತರೋ ಶಕ್ತಿ ಇರೋದು ನಿಮ್ಮ ಮತಕ್ಕೆ, ಆದ್ರಿಂದ ಎನ್ಡಿಎ ಸರ್ಕಾರವನ್ನ ಬೆಂಬಲಿಸಿ ಅಂತ ತಿಳಿಸಿದ್ರು. ಇನ್ನು ಕೇವಲ ಡಿಎಂಕೆ ವಿರುದ್ಧ ಗುಡುಗಿದ್ದು ಮಾತ್ರವಲ್ಲದೆ ತಮಿಳುನಾಡಿನ ಜನರ ಅತ್ಯಂತ ಪ್ರಮುಖ ಹಾಗೂ ದಶಕಗಳಿಂದ ಕಾಡ್ತಾ ಇರೋ ಸಮಸ್ಯೆ ಬಗ್ಗೆಯೂ ಕೂಡ ಮೋದಿ ದನಿಯೇರಿಸಿದ್ರು. ತಮಿಳುನಾಡಿನ ಅತ್ಯಂತ ದೊಡ್ಡ ಶಕ್ತಿ ಅಂದ್ರೆ ಅದು ಕೃಷಿಕರು ಹಾಗೂ ಮೀನುಗಾರರು. ಕೇಂದ್ರ ಸರ್ಕಾರ ತಂದಿರೋ ಯೋಜನೆಗಳಿಂದ ಇಂದು ಕೃಷಿ ಹಾಗೂ ಮೀನುಗಾರಿಕೆ ವಲಯದಲ್ಲಿ ಕ್ರಾಂತಿ ಆಗ್ತಾ ಇದೆ. ಕೃಷಿಕರಿಗೆ ಸರ್ಕಾರದ ಯೋಜನೆಗಳು ಕೈಗೆ ಸೇರದ ದಿನಗಳಿದ್ವು. ಆದ್ರೆ ಈಗ ಬಿಜೆಪಿ ಸರ್ಕಾರ ನೇರವಾಗಿ ಅವರ ಅಕೌಂಟ್ಗೆ ಹಣ ಹೋಗುವಂತೆ ಮಾಡಿದೆ. ವಿವಿಧ ರೀತಿಯ ಮೀನುಗಾರಿಕೆಗೆ ಸಹಕಾರ ನೀಡಿ ಮೀನುಗಾರರ ಜೀವನವನ್ನ ಸುಧಾರಿಸಲಾಗ್ತಾ ಇದೆ ಅಂತ ತಿಳಿಸಿದ್ರು. ಆದ್ರೆ ಇಲ್ಲಿ ಮೋದಿ ಹೇಳದ ವಿಚಾರ ಅಂದ್ರೆ ಅದು ತಮಿಳುನಾಡಿನಲ್ಲಿ ಸೆರೆಯಾಗೋ ಮೀನುಗಾರರನ್ನ ಕೇಂದ್ರ ಸರ್ಕಾರ ಬಿಡಿಸಿಕೊಂಡು ಬರ್ತಾ ಇರೋದು. ಈ ಸಮಸ್ಯೆ ಸೃಷ್ಟಿಯಾಗೋದಕ್ಕೆ ಕಾರಣ ಅಂದಿನ ಕಾಂಗ್ರೆಸ್ ಹಾಗೂ ಡಿಎಂಕೆ ಸರ್ಕಾರ ಅನ್ನೋದು ಗೊತ್ತಿದೆ. ಆದ್ರೆ ಈಗ ಬಂಧನಕ್ಕೊಳಗಾದ ನೂರಾರು ಮೀನುಗಾರರನ್ನ ಕೇಂದ್ರ ಸರ್ಕಾರ ಬಿಡಿಸಿಕೊಂಡು ಬಂದಿದೆ. ಆದ್ರೆ ಅದರ ಕ್ರೆಡಿಟ್ ಅನ್ನ ಡಿಎಂಕೆ ಸರ್ಕಾರ ಪಡೆದುಕೊಳ್ಳೋದಕ್ಕೆ ಯತ್ನಿಸಿದ್ದು ಅಲ್ಲದೆ ಈ ಸಮಸ್ಯೆಯನ್ನ ಮೋದಿ ಸರ್ಕಾರ ಬಗೆಹರಿಸ್ತಾ ಇಲ್ಲ ಅನ್ನೋದನ್ನ ಬಿಂಬಿಸೋದಕ್ಕೂ ಕೂಡ ಯತ್ನಿಸಿದ್ರು. ಆದ್ರೆ ಅದು ಫೇಲ್ಯೂರ್ ಆಗಿತ್ತು.
ಇನ್ನು ಮೋದಿ ಭಾಷಣದ ಹೊರತಾಗಿ ಈ ವೇದಿಕೆಯಲ್ಲಿ ಸೇರಿದ್ದ ಮಿತ್ರ ನಾಯಕರ ಮಾತುಗಳು ಕೂಡ ಈ ಬಾರಿ ಬಹಳ ವಿಶ್ವಾಸದಿಂದ ಅಖಾಡಕ್ಕೆ ಇಳಿತಾ ಇದ್ದೀವಿ ಅನ್ನೋದನ್ನ ಹೇಳಿದಂತಿತ್ತು. ಅಲ್ಲದೆ ಎನ್ಡಿಎ ಕಡೆಯಿಂದ ಸಿಎಂ ಅಭ್ಯರ್ಥಿ ಅಂತ ಘೋಷಿತಗೊಂಡಿರೋ ಎಡಪ್ಪಾಡಿ ಪಳನಿಸ್ವಾಮಿ ಮಾತನಾಡುವಾಗ ಅಣ್ಣಾಮಲೈ ಹೆಸರನ್ನ ಹೇಳ್ತಾರೆ. ಹೆಸರು ಹೇಳ್ತಾ ಇದ್ದ ಹಾಗೆ ಕೆಲ ಸೆಕೆಂಡುಗಳ ಕಾಲ ಜನರ ಕಡೆಯಿಂದ ಬಂದ ಕೂಗು ಹಾಗೂ ಬೆಂಬಲ ತಮಿಳುನಾಡಿನ ನಾಡಿ ಮಿಡಿತ ಏನು ಅನ್ನೋದನ್ನ ಹೇಳಿದ ಹಾಗಿತ್ತು. ತಮಿಳುನಾಡು ಬಿಜೆಪಿಗೆ ಮರುಜೀವ ಕೊಟ್ಟ ನಾಯಕ ಅಣ್ಣಾಮಲೈ ಅನ್ನೋದು ವಾಸ್ತವ ಆಗಿದ್ರು ಸಂದರ್ಭಗಳಿಗೆ ತಲೆಬಾಗೋ ಸಲುವಾಗಿ ಈಗ ಅವರು ಮಾಜಿ ಅಧ್ಯಕ್ಷ ಆಗಿದ್ದಾರೆ. ಆದರೆ ಜನರು ಏನನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಆ ಒಂದು ಕ್ಷಣ ಹೇಳಿಯೂ ಹೇಳದಂತೆ ಮಾಡಿತ್ತು. ಇನ್ನು ಇಷ್ಟು ದೊಡ್ಡ ಮಟ್ಟದಲ್ಲಿ ಅಬ್ಬರಿಸಿದ ಬಳಿಕ ಎದುರಾಳಿಗಳು ಸೈಲೆಂಟ್ ಆಗಿದ್ರೆ ಅದು ಕೂಡ ಬೇರೆ ರೀತಿಯ ಸಂದೇಶವನ್ನ ನೀಡುತ್ತೆ. ಆದ್ರಿಂದ ಡಿಎಂಕೆ ಕೂಡ ಪ್ರಧಾನಿ ಮೋದಿ ಹಾಗೂ ಎನ್ಡಿಎಗೆ ಟಕ್ಕರ್ ಕೊಡೋ ಕೆಲಸ ಮಾಡ್ತು. ಟ್ವೀಟ್ ಮೂಲಕ ತಿರುಗೇಟು ಕೊಟ್ಟ ಸಿಎಂ ಸ್ಟಾಲಿನ್, ಪ್ರಧಾನಿ ಮೋದಿ ತಮಿಳುನಾಡಿಗೆ ಬರೋದು ಕೇವಲ ಎಲೆಕ್ಷನ್ ಇದ್ದಾಗ ಮಾತ್ರ, ಆದ್ರಿಂದ ಎನ್ಡಿಎ ಸೋಲನ್ನ ಎಣಿಸೋದಕ್ಕೆ ತಮಿಳುನಾಡು ಕಾಯ್ತಾ ಇದೆ. ನಮಗೆ ಇನ್ನೂ ಕೇಂದ್ರದಿಂದ ಸಾಕಷ್ಟು ಹಣ ಬರೋದು ಬಾಕಿ ಇದೆ. ಸಮಗ್ರ ಶಿಕ್ಷಾ ಅಭಿಯಾನಕ್ಕೆ ನೀಡಬೇಕಾದ ಮೂರ್ ಸಾವಿರದ ನಾನೂರ ಐವತ್ತೆಂಟು ಕೋಟಿ ರೂಪಾಯಿ ಎಲ್ಲಿ ಹೋಯ್ತು ಅಂತ ಪ್ರಶ್ನೆ ಮಾಡಿದ್ರು. ಅಲ್ಲದೆ ನೀವು ಹೇಳೋ ಡಬಲ್ ಇಂಜಿನ್ ಸರ್ಕಾರ ಯಾವ ಕ್ರಾಂತಿ ಮಾಡಿಲ್ಲ. ಇವತ್ತು ಯಾವ್ಯಾವ ರಾಜ್ಯದಲ್ಲಿ ಎನ್ಡಿಎ ಅಥವಾ ಬಿಜೆಪಿ ಸರ್ಕಾರ ಇದೆಯೋ ಆ ರಾಜ್ಯಗಳು ಮುಂಚೆ ಚೆನ್ನಾಗಿದ್ವು, ಈಗ ಹದಗೆಟ್ಟಿದೆ. ಎನ್ಡಿಎ ಆಡಳಿತ ಇರೋ ರಾಜ್ಯಗಳಿಗಿಂತ ಕೇರಳ, ತಮಿಳುನಾಡು, ತೆಲಂಗಾಣ ಹಾಗೂ ಪಶ್ಚಿಮ ಬಂಗಾಳದ ಅಭಿವೃದ್ಧಿ ಚೆನ್ನಾಗಿದೆ ಅಂತ ಹೇಳಿದ್ರು. ಎಲ್ಲಾ ಓಕೆ, ಆದ್ರೆ ಈ ಲಾಸ್ಟ್ ಲೈನ್ ಇದೆಯಲ್ಲ, ಆ ರಾಜ್ಯಗಳ ಪರಿಸ್ಥಿತಿ ಏನು ಅನ್ನೋದು ಗೊತ್ತಿದ್ರು ಸ್ಟಾಲಿನ್ ಹೀಗೆ ಹೇಳೋದು ಸರಿನಾ ಅಂತ ಜನರು ಮಾತಾಡಿಕೊಳ್ಳೋ ಹಾಗಾಯ್ತು. ಒಟ್ನಲ್ಲಿ ಎಲೆಕ್ಷನ್ ಮುಗಿಯೋ ತನಕ ಅಖಾಡ ಹೀಗೆ ಇರುತ್ತೆ ಅನ್ನೋದು ಕನ್ಫರ್ಮ್. ಅಂತಿಮವಾಗಿ ಜನರು ಏನ್ ಮಾಡ್ತಾರೆ ಅನ್ನೋದು ಸಸ್ಪೆನ್ಸ್. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.